ತೃಪ್ತಿ ಯಾವುದೂ ಇಲ್ಲ.
ಯಾಕಂದರೆ ಸಾವಿರ ಜನ ಸಾವಿರ ಮಾತಾಡ್ತಾರೆ ಸರ್ ಚೇತನ್ ಅವ್ರ ವಿಚಾರವಾಗಿ. ಸಾಕಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ನೀವು ಕೂಡ ಗಮನಿಸಬಹುದು, ಕೆಟ್ಟ ಕೆಟ್ಟ ವಿಚಾರಗಳಲ್ಲಿ ಕಮೆಂಟ್ ಮಾಡುವಂಥದ್ದು ಇರ್ಬೋದು, ಮತ್ತೊಂದಿರ್ಬೋದು. ಇವತ್ತು ನಡೀತಾ ಇರುವಂಥದ್ದು social media is a strong media. So ನಾವೇನೇ ಮಾತಾಡಿದ್ರು ಕ್ಷಣದಲ್ಲಿ ಮಾತ್ರ ನಮ್ಮ ಕಣ್ಣೆದುರಿಗೆ ಬರುವಂಥ ಒಂದು ಯುಗ ಇದು. ಬಟ್ ಅದನ್ನು ನೋಡಿದಾಗ ಸರ್, ಚೇತನ್ ಸರ್, ನೀವು ಯಾವ ರೀತಿ ತಗೋತೀರಾ ಪಾಸಿಟಿವ್ ಅಂದರೆ ಮೀನ್ಸ್ ಅಂತಿಂಥ ಕಮೆಂಟ್ಗಳನ್ನು ನೋಡಿದಾಗ ಅನ್ಸುತ್ತಲ್ವಾ, ಸೊ ಬೇಕಿತ್ತ ನನಗೆ ಅಂತ, ಆ ಥರದ್ದನ್ನು ಯಾವ ರೀತಿ ಫೇಸ್ ಮಾಡ್ತೀರಾ? ಯಾಕಂದರೆ ಫ್ಯಾಮಿಲಿ ಅಂತ ಇರುತ್ತೆ, ನಿಮ್ಮದೇ ಆದಂಥ ಒಂದು ವೈಯಕ್ತಿಕ ವಿಚಾರಗಳಿರ್ತವೆ. ಸೊ ಹೆಂಗೆ ಆ ಒಂದು ವಿಚಾರ?
2017 ಆಗಸ್ಟಿಂದ 2024 ಆಗಸ್ಟ್ವರೆಗೂ 7 ವರ್ಷ ಭಾಳ ರೀತಿಯಲ್ಲಿ ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ವಿರೋಧ ಬರ್ತಾಯಿತ್ತು, ಆಪೋಸಿಷನ್ ಬರ್ತಾಯಿತ್ತು, ಕೆಟ್ಟ ಕೆಟ್ಟ ಮಾತುಗಳು ಬರ್ತಾಯಿತ್ತು. ಆ ಟೈಮ್ನಲ್ಲಿ ನನಗೆ ಇಲ್ಲ, ನಾನು ಹೇಳ್ತಿರೋದು ಸತ್ಯನೇ, ಯಾರು ನನಗೆ ಜನರಿಂದ ಏನಾದರೂ ಉತ್ತಮ ವಿಚಾರ ನಾನು ಪಡಿಬೋದು ಅಂದರೆ ಅದನ್ನು ಪಡೆಯೋಣ ಅಂತ ನಾನು ಹುಡುಕ್ತಾ ಇದ್ದೆ. ಯಾಕಂದರೆ ನನಗೂ ಕೂಡ ನನ್ನ ವಿಚಾರಗಳಲ್ಲಿ ನನಗೆ ಸ್ಪಷ್ಟತೆ ಇತ್ತು, ಅವಲೂ ಇತ್ತು, ಇವಲೂ ಅದೇ ಇದೆ. ಬಟ್ ಆವಾಗ ನಾನೇನು ಯಾಕೆ ಇಷ್ಟು ವಿರೋಧ ಬರ್ತಾ ಇದೆ, ಎಲ್ಲೋ ಒಂದು ಕಡೆ ನಾನು ಹೇಳ್ತಿರೋ ತಪ್ಪಾ ಅನ್ನೋದು ಕೆಲವು ಕಡೆ ಯೋಚನೆ ಬರ್ತಾ ಇದೆ, ಅದಕ್ಕೆ ಸರಿ ಯಾವುದು ಅಂತ ಹುಡುಕ್ತಾ ಇದೆ. ನನಗೆ ಸರಿ ಯಾವುದು ಇದಕ್ಕಿಂತ ಉತ್ತಮ ವಿಚಾರಗಳು ಸಿಗ್ತಾ ಇರಲಿಲ್ಲ. ಆಮೇಲೆ ಕೆಟ್ಟ ಮಾತುಗಳು ನಾನು ಅನಿಸ್ತಾ ಇದ್ದೆ, ಯಾಕೆ ಈ ಕೆಟ್ಟ ಮಾತು ಹೇಳ್ತಾ ಇದ್ದಾರೆ, ಅದಕ್ಕಿಂತ ಜಾಸ್ತಿ ನಾವು ಒಂದು ಆರೋಗ್ಯಕರವಾದ ಚರ್ಚೆ ಮಾಡೋಣ ಅಂತ ಆಲೋಚನೆ ಬರ್ತಾ ಇತ್ತು. ಬಟ್ ಏನಾಯ್ತು ಗೊತ್ತಾ ರವಿಕುಮಾರ್ ಅವರೇ, 2024 ಆಗಸ್ಟಿಂದ ಇವಾಗ 2025 ಆಗಸ್ಟು ಒಂದು ವರ್ಷದಲ್ಲಿ ನನಗೆ ಯಾವ ವಿರೋಧನೂ ಬರ್ತಾ ಇಲ್ಲ, ಯಾವ ಒಂದು ಆ್ಯಂಟ್ಯಾಗನಿಸಮು ಬರ್ತಾ ಇಲ್ಲ, ಯಾವ ಒಂದು ಕೆಟ್ಟ ಮಾತು ಬರ್ತಾ ಇಲ್ಲ. ಹಾಗಿದ್ದೆ ಎಲ್ಲರೂ ನನ್ನ ವಾದ ಒಪ್ತಾ ಇದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ನನಗೇನು ಗೊತ್ತಾಯಿತು ಅಂದರೆ, ನಮ್ಮ ವಿಚಾರಗಳನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಸಮಯ ತಗೊಳತ್ತೆ. ನಮ್ಮ ವಿಚಾರಗಳು ಅರ್ಥ ಮಾಡ್ಕೊಂಡ್ಮೇಲೆ, ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಅರ್ಥ ಆದಮೇಲೆ ಎಲ್ಲ ಸಿದ್ಧಾಂತದವರು ನಮ್ಮ ಜೊತೆ ನಿಂತ್ಕೊಳ್ತಾರೆ ಅಂತ ನನ್ನ ಕಾನ್ಫಿಡೆನ್ಸ್ ಬಂದಿದೆ. ಸೊ ಹೌದು, ಖಂಡಿತ 7 ವರ್ಷ ನಮಗೆ ವಿರೋಧ ಬರ್ತಾಯಿತ್ತು. ಆ ವಿರೋಧ ಬಂದಾಗಲೂ ನಾನು ಹುಡುಕ್ತಾ ಇದ್ದೆ, ನಾನು ಹೇಳೋದೇನಾದ್ರು ತಪ್ಪಿದ್ಯಾ ಅಂತ. ತಪ್ಪಿದ್ದೆ ನಾವು ಖಂಡಿತ ತಿದ್ಕೊಳ್ಳೋಣ, ತಪ್ಪಿದ್ದೆ ತಿದ್ಕೊಳ್ಳೋಣ. ಬಟ್ ನಮ್ಮದು ಒಂದು ಉತ್ತಮ ಸಮಾಜಕ್ಕೆ ನಮ್ಮ ವಿಚಾರಗಳು ಬೇಕಿದ್ದರೆ ಅದು ಒಪ್ಕೊಳ್ಳೋ ಮನಸ್ಥಿತಿ ಬೇರೆಯವ್ರ ಕಡೆಯಿಂದನೂ ಬಂದರೆ ನಾವು ದೊಡ್ಡ ಪ್ರಮಾಣದಲ್ಲಿ ಕರ್ನಾಟಕದಲ್ಲಿ ಒಂದು ಪರ್ಯಾಯ ಕಟ್ಬೋದು ಅಂತ ನನಗೆ ಗೊತ್ತಿತ್ತು.